ಇರಾಕ್ ದೇಶದ ಮೌಂಟನ್ ವ್ಯಾಲಿಯಲ್ಲಿ ಇರುವ ಲಾಲಿಶ್ ಮಂದಿರ ಯಜಿದಿಗಳ ಪವಿತ್ರ ದೇವಾಲಯ. ಈ ದೇವಾಲಯದಲ್ಲಿ ಸೀರೆಯುಟ್ಟ ಹಿಂದೂ ಮಹಿಳೆ ಶಿವನ ಪುತ್ರ ಕಾರ್ತಿಕೇಯನನ್ನ ಪೂಜೆ ಮಾಡ್ತಿರುವ ಫೋಟೋ ಕಂಡುಬರುತ್ತೆ. ನಮ್ಮ ಪೂರ್ವಜರು ದಕ್ಷಿಣ ಭಾರತದಿಂದ ಇರಾಕ್ಗೆ ವಲಸೆ ಬಂದಿದ್ರು ಅನ್ನೋದನ್ನ ಯಜೀದಿಗಳ ಧರ್ಮಗುರು ಕುರ್ತು ಹಾಜಿ ಇಸ್ಮಾಯಿಲ್ ನಂಬಿದ್ದಾರೆ. ಈ ಹಿಂದೆ ಕುರ್ತು ಹಾಜಿ ಇಸ್ಮಾಯಿಲ್ ವಾಷಿಂಗ್ಟನ್ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮುರುಗನ್ ದೇವಾಲಯದಲ್ಲಿ ಕಾರ್ತಿಕೇಯ ದೇವರ ಪೂಜೆಯಲ್ಲಿ ಭಾಗಿಯಾಗಿದ್ರು. ಲಾಲಿಸ್ ಮಂದಿರ ನೋಡೋದಕ್ಕೆ ಹಿಂದೂಗಳ ದೇವಾಲಯದಂತೆ ಭಾಸವಾಗುತ್ತೆ. ಮಾತ್ರವಲ್ಲ, ಯಜೀದಿಗಳ ಆಚರಣೆಗಳು ಕೂಡ ಹಿಂದೂಗಳ ಆಚರಣೆಗೆ ಹೋಲಿಕೆಯಾಗತ್ತೆ. ಸನಾತನ ಹಿಂದೂ ಧರ್ಮ ವಿಶ್ವದ ಅನೇಕ ಧರ್ಮಗಳ ಜೊತೆಗೆ ಹೋಲಿಕೆಯಾಗುತ್ತದೆ. ಇಡೀ ವಿಶ್ವದಲ್ಲಿಯೇ ಹಿಂದೂ ಧರ್ಮವೇ ಅತ್ಯಂತ ಪುರಾತನ ಧರ್ಮ ಅನ್ನೋದಕ್ಕೂ ಸಾಕಷ್ಟು ಪುರಾವೆಗಳಿವೆ. ಇದೀಗ ವಿಶ್ವದ ಹಲವು ರಾಷ್ಟ್ರಗಳಲ್ಲಿನ ಜನತೆ ಹಿಂದೂ ಧರ್ಮದತ್ತ ವಾಲ್ತಿದ್ದಾರೆ. ವಿಶ್ವದ ಹಲವು ರಾಷ್ಟ್ರಗಳಲ್ಲಿಯೂ ಹಿಂದುತ್ವದ ಕಹಳೆ ಮೊಳಗ್ತಿದೆ.